ಸರ್ಕಾರಿ ಶಾಲೆ ಹೊಡೆದು ಮನೆ ಕಟ್ಟಲು ಮುಂದಾದ ಮುಸ್ಲಿಂ ಯುವಕ ಪೊಲೀಸ್ ಠಾಣೆಯಲ್ಲಿ FIR ದಾಖಲು. ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಸಾರಾ ನಂದೀಶ್, ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ಮಹೇಶ್ ಹಾಗೂ ಸಾರ್ವಜನಿಕರು ಒಳಗೊಂಡಂತೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ.
ತಹಶೀಲ್ದಾರ್ ಜ್ಞಾನ ಇಲ್ಲ, ಇಲ್ಲ ಈ ತಾಲೂಕ್ EO ಜ್ಞಾನ ಇಲ್ಲ, ಇಲ್ಲ ನಿಮ್ಮ BO ಜ್ಞಾನ ಇಲ್ಲ, ಇಲ್ಲ DDPI ಜ್ಞಾನ ಇಲ್ಲ, ಇಲ್ಲ ಈ ಸ್ಥಳೀಯ ಶಾಸಕರ ಜ್ಞಾನ ಇಲ್ಲ, ಮತ್ತು ತಹಶೀಲ್ದಾರ್ ಜ್ಞಾನ ಇಲ್ಲ, ಇಲ್ಲ ಈ ತಾಲೂಕ್ EO ಜ್ಞಾನ ಇಲ್ಲ, ಇಲ್ಲ ನಿಮ್ಮ BO ಜ್ಞಾನ ಇಲ್ಲ, ಇಲ್ಲ DDPI ಜ್ಞಾನ ಇಲ್ಲ, ಇಲ್ಲ ಈ ಸ್ಥಳೀಯ ಶಾಸಕರ ಜ್ಞಾನ ಇಲ್ಲ. ಮತ್ತು ಸ್ಕೂಲ್ ಕಟ್ಟಡನ ಸರ್, ಇದನ್ನು ವೇಶ್ಯವಾಟಿಕೆ ಕಟ್ಟಡನೋ? ಸ್ಕೂಲ್ ಕಟ್ಟಡನ ಸರ್, ಇದನ್ನು ವೇಶ್ಯವಾಟಿಕೆ ಕಟ್ಟಡನೋ?
ಹೌದು, ಸಾಲಿಗ್ರಾಮ ಪಟ್ಟಣದ ಹೃದಯ ಭಾಗದಲ್ಲಿ 3.16 ಕುಂಟೆ ಜಾಗವನ್ನು ಸರ್ಕಾರಿ ಕಿರಿಯ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಗೆ ನಂಜಮ್ಮ ಬೋರೇಗೌಡ ಎಂಬುವವರು ದಾನವಾಗಿ ನೀಡಿರುವಂಥದ್ದು. ಈ ಶಾಲೆಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಂಡಿದ್ದಾರೆ. ಈ ಶಾಲೆ ಕೋವಿಡ್ ನಂತರದಲ್ಲಿ ಹಾಜರಾತಿ ಕೊರತೆಯಿಂದ ಶಾಲೆಗಳು ಮುಚ್ಚಿದ್ದು, ಜೊತೆಗೆ ಗೋಡೆಯು ಸಹ ಶಿಥಿಲಗೊಂಡಿತ್ತು. ಆದರೆ ಮುಸ್ಲಿಂ ಯುವಕನೊಬ್ಬ ಮನೆ ಕಟ್ಟುವ ಸಲುವಾಗಿ ಯಾರ ಅನುಮತಿ ಇಲ್ಲದೆ ಏಕಾಏಕಿ ಗೋಡೆ ಒಡೆದು ರಸ್ತೆ ಮಾಡಿ ಮನೆ ಕಟ್ಟಲು ಮುಂದಾಗಿತ್ತು. ಇದನ್ನು ಪ್ರಶ್ನೆ ಮಾಡಿದ ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ಮಹೇಶ್ ಎಂಬುವರೊಂದಿಗೆ ವಾದಗಳೇ ನಡೆದಿವೆ. ತದನಂತರದಲ್ಲಿ ವಿಚಾರ ತಿಳಿದು ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಸಾರಾ ನಂದೀಶ್ ಅವರು ಗ್ರಾಮಸ್ಥರು ಮುಖಂಡರೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಹಾಡು ಹಗಲೇ ಗೋಡೆ ಒಡೆದು ಇಂಥ ಹಾನಿ ಉಂಟು ಮಾಡಿರುವ ಇವರಿಗೆ ಅಧಿಕಾರಿಗಳು ಶೀಘ್ರದಲ್ಲೇ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಶಾಲೆ ಹಿಂದೆ ಅಕ್ರಮವಾಗಿ ಜಾಗವನ್ನು ಒತ್ತುವರಿ ಮಾಡಲಾಗಿದೆ. ಖಾಲಿ ಇರುವ ಶಾಲಾ ಕೊಠಡಿಗಳಲ್ಲಿ ಮೂತ್ರ ವಿಸರ್ಜನೆ, ಅನೈತಿಕ ಚಟುವಟಿಕೆ ಹಾಗೂ ದನ ಕರುಗಳ ಸಾಕಾಣಿಕೆಗೆ ಬಳಸಲಾಗ್ತಾ ಇದೆ. ಸ್ಥಳವನ್ನು ದುರುಪಯೋಗ ಮಾಡಿಕೊಂಡಿರುವ ಯಾರೇ ಆದರೂ ಸರಿ ಅವರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು. ಜೊತೆಗೆ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಬೇಕು ಎಂದರು. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಅವರು ಮಾತನಾಡಿ, ಈಗಾಗಲೇ ಇಬ್ಬರ ಮೇಲೆ FIR ದಾಖಲಾಗಿದ್ದು, ಒತ್ತುವರಿ ಮಾಡಿಕೊಂಡಿರುವ ಸ್ಥಳವನ್ನು ಬಿಡಿಸಿ ಸುತ್ತ ಕಾಂಪೌಂಡ್ ಹಾಕಲು ವ್ಯವಸ್ಥೆ ಮಾಡಿಸಲಾಗುವುದು ಎಂದರು. ಇನ್ನು ಸಿಎಂ ತವರು ಜಿಲ್ಲೆಯಲ್ಲೇ ಸರ್ಕಾರಿ ಆಸ್ತಿಗಳಿಗೆ ರಕ್ಷಣೆ ಇಲ್ಲ, ಇನ್ನು ರಾಜ್ಯದ ಗತಿ ಏನು ಎಂದು ಸಾರ್ವಜನಿಕರಲ್ಲಿ ಪ್ರಶ್ನೆ ಹುಟ್ಟುಹಾಕಿದೆ.
ನೀವು ಈ ಪರಿಸ್ಥಿತಿನ ನೋಡಿರ್ಲಿಲ್ವ ನೀವು?
ಸರ್, 2 ವರ್ಷದ ಹಿಂದೆ ಹೊಡೆದಾಕಿದ್ದಾರೆ ಸರ್.
ಅಲ್ಲಲ್ಲ, ಎರಡು ಸರ್ ತಾಳಿ. ಇಲ್ಲಿ ಒಂದು ದನಿನ ಕೊಟ್ಟಿಗೆ ಮಾಡ್ಕೊಂಡಿದ್ದಾರೆ. ನೀವು ನೋಡಿಲ್ವಾ? ಅದ್ ನಿನ್ನೆ ಮೊನ್ನೆ ಮಾಡಿರೋದಲ್ಲ, 2 ವರ್ಷದಿಂದ ಈಚೆ ಮಾಡಿರೋದು.
ಇಲ್ಲ ಸರ್.
ಬನ್ನಿ, ತೋರಿಸ್ತೀವಿ.
ಮೊದ್ಲೇ ಮೊದ್ಲೇ ಅಲ್ಲ, ಇತ್ತೀಚೆಗೆ ಮಾಡ್ಕೊಂಡಿರೋದು.
ದನಿನ ಕೊಟ್ಟಿಗೆ ಒಂದು ಮಾಡಿದ್ದಾರೆ. ಎರಡನೇದು ಅಲ್ಲಿ ರಸ್ತೆ ಮಾಡ್ಕೊಂಡಿದ್ದಾರೆ.
ಹಿಂದೆ ಇದೆ ಸರ್.
ಆ?
ಗೋಡೆ ಹೊಡೆದ್ಬಿಟ್ಟು ಮಾಡ್ಕೊಂಡಿದ್ದಾರೆ.
ಇದು ಬಿಲ್ಡಿಂಗ್ ತಾನೆ?
ಗೋಡೆ ಹೊಡೆದ್ಬಿಟ್ಟು ಮಾಡ್ಕೊಂಡಿದ್ದಾರೆ.
ಸರ್ಕಾರಿ ಸ್ವತ್ತ ಹೊಡೆದ್ಬಿಟ್ಟು ಅವರು ಅಕ್ರಮವಾಗಿ ಬಳಸ್ಕೊತಾವ್ರಲ್ಲ, ಸ್ವಾಮಿ, ನೀವೇನ್ ಮಾಡ್ತಾ ಇದ್ರಿ? ಇವತ್ತು ಮಾಡ್ತಾ ಇದ್ರಿ?
DDPI ಎಲ್ಲಿ ಸರ್?
ಇತಿಹಾಸ ಸರ್ ಇದು.
ನಿಮ್ಮ DDPI ಎಲ್ಲಿ ಸರ್?
ಒಬ್ರು ಮಾತಾಡಿ, ಮಾತಾಡ್ತಾರೆ.
ಏನಿದೆ ಸರ್ ಬೆಂಗಳೂರಲ್ಲಿ ಏನಿದೆ? ನಿನ್ನೆ ವಿಚಾರ ಹೇಳಿದ್ರಿ ತಾನೆ ನೀವು ಅವ್ರಿಗೆ, ನೀವು ಗಮನಕ್ಕೆ ತಂದಿದ್ರಿ ತಾನೆ. ಕತ್ತೆ ಕಾಯಕ ಅವನ ಮನೆ ಪರಿಸ್ಥಿತಿ ಏನಾದ್ರು, ಅವನ ಮನೆ ಏನಾದ್ರು ಯಾರು ಕಲ್ಲು ಹೊಡೆದಿದ್ರು ಇಷ್ಟೊತ್ತು ದುಡ್ಡು ಕೊಡ್ತಿದ್ದ ತಾನೆ? ಒಬ್ಬ ಜಿಲ್ಲಾಧಿಕಾರಿ ಎಂಟೈರ್ ಒಂದು ಸರ್ಕಾರಿ ಸೊತ್ತು, ಕೋಟ್ಯಾಂತರ ರೂಪಾಯಿ ಸೊತ್ತು, ಯಾರೋ ಪುಣ್ಯಾತ್ಮರು ದಾನ ಕೊಟ್ಟಿರೋಂಥ ಒಂದು ಸೊತ್ತುನ ಏನ್ ಕೊಟ್ಟಿದ್ರೆ ಇಷ್ಟು ಏನ್ ಮಾಡ್ತಿದ್ರಿ ನೀವು? ಪ್ರಥಮ ನೀವು ಮೊದಲೇ ಬರ್ತಿದ್ದಂಗೆನೆ ನಿಮ್ಮ DDPI ಆಗಲಿ ನೀವಾಗ್ಲಿ ನೀವು ಇಲ್ಲಿ ನೀವು ಅಧಿಕಾರ ನಾನು ತೊಗೊಂತಿದ್ದಂಗೆ, ರಿಸೀವ್ ಮಾಡ್ಕೊತಿದ್ದಂಗೆ ಇಡೀ ಕಟ್ಟಡ ಎಲ್ಲ ನೀವು ಒಂದ್ಸಲಿ ಪರಿಶೀಲಿಸಿ, ಇದು ಯಾರ್ಯಾರು ಯಾವ್ಯಾವ ಥರ ಇದು ಹೆಂಗಾಗಿದೆ ಅಂತ ನೀವು ಒಂದ್ಸಲಿ ಗಮನಕ್ಕೆ ತೊಗೊಂಡಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಆಯ್ತಿತ್ತಾ? ಯಾವಾಗಲೂ ಬರ್ತೀರಾ ಜೀಪಲ್ಲಿ, ಎಲ್ಲ ಒಂದು ಆಫೀಸರ್ ಕೂತ್ಕೋತೀರಾ, ಮಾತಾಡ್ಕೋತೀರಾ, ಹೊರಡ್ತೀರಾ. ಇಲ್ಲ ಇಲ್ಲಿ ತಾಲೂಕು ತಹಶೀಲ್ದಾರ್ ಜ್ಞಾನ ಇಲ್ಲ, ಇಲ್ಲ ಈ ತಾಲೂಕು EO ಜ್ಞಾನ ಇಲ್ಲ, ಇಲ್ಲ ನಿಮ್ಮ BO ಜ್ಞಾನ ಇಲ್ಲ, ಇಲ್ಲ DDPI ಜ್ಞಾನ ಇಲ್ಲ, ಇಲ್ಲ ಈ ಸ್ಥಳೀಯ ಶಾಸಕರ ಜ್ಞಾನ ಇಲ್ಲ. ಮತ್ತೆ ಆಸ್ತಿ ಅಂತ ಇಲ್ಲಿ ಅಲ್ಲ ಸ್ವಾಮಿ, ಇವತ್ತು ಒಂದ್ ಅಡಿಗೆ 2,000 ರೂಪಾಯಿ, 5,000 ರೂಪಾಯಿ ಆಗಿದೆ. ಇಂಥ ಜಾಗನ ಇವತ್ತು ಕೋಟ್ಯಾಂತರ ರೂಪಾಯಿ ಜಾಗನ ಯಾರೋ ಪುಣ್ಯಾತ್ಮರು ದಾನವಾಗಿ ಕೊಟ್ಟಿರೋಂಥ ಜಾಗನ ಇವತ್ತು ಯಾರೋ ದುಷ್ಕರ್ಮಿಗಳಿಗೆ ಪಾಲ್ ಮಾಡ್ತಾ ಇದ್ರಲ್ಲ, ಯಾವ ನ್ಯಾಯ ಇದು?
ಇಲ್ಲ ಸರ್, ಇವತ್ತು ಕಂಪ್ಲೇಂಟ್ ಅದಕ್ಕೋಸ್ಕರ ನಿನ್ನೆ ನಡೆದಂತ ಘಟನೆ ತಕ್ಷಣ
ಏನ್ ಕೊಟ್ಟಿದ್ರ? ಕ್ರಮ ಅಲ್ಲ.
HM ನಿಮಗೆ ಫೋಟೋ ಹೊಡೆದು ವಾಟ್ಸಪ್ ಮಾಡೋರೆ, ಕಂಪ್ಲೇಂಟ್ ಕೊಟ್ಟವ್ರೆ. HM ಕೇಳಿದ್ಕೆ HM ಏನಂದ್ರು, ನಾವು BO ಸಾಬ್ರಿಗೆ ಎಲ್ಲಾನು ಫೋಟೋ ಹೊಡೆದು ಅವಾಗ ಹೊಡೆದಾಗಲೇ ಕಳ್ಸಿದೀನಿ ಅಂತವ್ರೆ. ನೀವು ಕ್ರಮ ತಗೊಂಡ್ರೆ ಇಷ್ಟು ದಿವಸ ಏನ್ ಮಾಡ್ತಾ ಇದ್ರಿ?
ರಾತ್ರಿ 8 ಗಂಟೆಗೆ ಹೇಳಿರುವಂತದ್ದು ಇಮಿಡಿಯೇಟ್ ಆಗಿ ಇವತ್ತು ಬಂದು ಬೆಳಗ್ಗೆ.
ಸರ್, ಇದಕ್ಕೂ ಮುಂಚೆ ಏನ್ ತಗೊಂಡಿದ್ರಿ ಸರ್?
ಕಟ್ಟಡಿ ಸರ್ಕಾರಿ ಕಟ್ಟಡಿ ಇದು ಶಾಲೆ ನಡೀತದಂತ 15 ಮಕ್ಕಳಿದ್ದು ಇದ್ದಂಥ ಶಾಲೆನ ಹೊಡೆದಾಕಿ ಏಕಾಏಕಿ 6 ಮಕ್ಕಳು.
6 ಮಕ್ಕಳು ಇದ್ದಾರೆ ಸರ್.
ಈ ಬಗ್ಗೆ ಏನು ಹೇಳ್ತೀರಾ ಸರ್? ಏನು ನಿಮಗೆ ಮಾಹಿತಿ ಬಂತು?
ಸರ್, ಕೋವಿಡ್ ನಂತರದಲ್ಲಿ ಈ ಭಾಗದ ಶಾಲೆಗಳ ಕಟ್ಟಡಗಳನ್ನು ಬಳಸ್ತಾ ಇಲ್ಲ ಸರ್. ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ರಿಂದ ಈ ಕೊಠಡಿಗಳನ್ನ ಯಾವುದನ್ನು ಬಳಸ್ತಾ ಇರಲಿಲ್ಲ. ಈ ಪ್ರಸ್ತುತ ಕಳೆದ 2 ವರ್ಷಗಳಿಂದ ಉರ್ದು ಶಾಲೆ ನಡೀತಾ ಇರಲಿಲ್ಲ. ಈ ಭಾಗದಲ್ಲಿ ಇದೊಂದು ಉರ್ದು ಶಾಲೆ ಮಾತ್ರ ಈ ವರ್ಷ ಪ್ರಾರಂಭ ಮಾಡಿದ್ವಿ.
ಅವ್ರ ಅಹವಾಲನ್ನ ಸ್ವೀಕಾರ
ತಗೊಳ್ಳಿ ಅಣ್ಣ, ತಗೊಳ್ಳಿ.
ದಯವಿಟ್ಟು. ಯಾಕೆ ಹೇಳ್ತಾ ಇದ್ದೀನಿ ನಿಮ್ಗೆ ಗೊತ್ತಿರಬೇಕಿಲ್ಲ, ಅದಕ್ಕೆ ನಾನು ಅದು ಬಿಚ್ಚಿ ಹೇಳೋದಿಲ್ಲ. ಯಾರೇ ಆಗಲಿ. ಆಮೇಲೆ ಯಾವ ನಿನ್ನೆ ಮೊನ್ನೆ ರಾಜಕೀಯ ಪುಡಾರಿಗಳ ಮಾತೆಲ್ಲ ಕೇಳಬೇಡಿ. ನಾವು 20 ವರ್ಷ ಇಲ್ಲಿ ಅಧಿಕಾರ ನಡೆಸಿದ್ರು ಸಹ ನಾವು ಯಾವುದೇ ಸ್ಟೇಷನಿಗೆ ಬಂದು ಯಾವ ವಿಚಾರವಾಗೂ ನಾವು ದಬ್ಬಾಳಿಕೆ ಮಾಡಿಲ್ಲ. ನಾವು ಹೇಳೋದಷ್ಟೇ, ಎರಡೂ ವ್ಯಕ್ತಿಗಳನ್ನ ಕರೆಸಿ ಯಾರು ತಪ್ಪು ಯಾರು ಸರಿ ಅದನ್ನು ತೀರ್ಮಾನ ಮಾಡಿ ಕಳಿಸಿ ಅಂತ ನಾವು ಹೇಳಿದೀವಿ. ಬೇಕಾದ್ರೆ ಯಾರು ಪರವಾಗಿ ಪಕ್ಷ ಪರವಾಗಿ ನಾವು ಏನಾದ್ರು ತಾವು ಸ್ಟೇಷನ್ಗೆ ಕಾಲ್ ಮಾಡಿದ್ರೆ ನಾವು ಸಾಲಿಗ್ರಾಮ ಕಾಲ್ ಹಾಕೋದಿಲ್ಲ, ಆಯಿತಾ? ಅಂಥದ್ರಲ್ಲಿ ಯಾವ ಪುಡಾರಿಗಳು ನಿನ್ನೆ ಮೊನ್ನೆ ಬಂದವು ಬಂದು ಇಲ್ಲಿ ಬಂದೆಲ್ಲ ಆಡಳಿತ ಸ್ಟೇಷನ್ ಆಡಳಿತ ನಡೆಸೋದಾದ್ರೆ ಯಾಕೆ ಸರ್ ಸ್ಟೇಷನ್ ಬೇಕು? ನೀವು ಹೌದು, ನೀವು ನಿನ್ನೆ JCB ಮತ್ತೆ ಟ್ರ್ಯಾಕ್ಟರ್ ತಂದು ಸ್ಟೇಷನ್ ನಿಲ್ಸಿತ್ತಲ್ಲ ಸರ್, ಹೆಂಗ್ ಕಳ್ಸಿದ್ರಿ ಹೊರಗಡೆ ನೀವು?
ಏನಾಯ್ತು ಅಂದ್ರೆ ಇವ್ರು ಯಾರು ಕಂಪ್ಲೇಂಟ್ ಕೊಡಲಿಲ್ಲ ನೆನ್ನೆ.
ಯಾರು ಸರ್? ನಾನು ಬಂದು ನಿಮ್ಮ ಹತ್ರ ಕೇಳಿದ್ವಿ, ಏನಂದ್ರೆ ನನ್ನ ಮಾತೇ ಕೇಳಲ್ಲ ನೀವು. ಏ ನೀನೇ ಕೇಳಕ್ಕೆ ರೆಡಿ ಆಚೆ ಅಂತಂದ್ರಿ.
ಹಂಗಲ್ಲ ಹಂಗಲ್ಲ.
ಸರ್, ಯಾರೇ ಬರ್ ಕೇಳಿದ್ರೆ ನೀವು ಪ್ರಶ್ನೆ ಮಾಡ್ಬೇಕು, ಏನಪ್ಪ ತಪ್ಪಾಗೈತೆ ಕೇಳಿ ಅಂತ ಹೇಳ್ಬೇಕು.
ಅಂದ್ರೆ ನೀವು ಯಾರು
ನೀವು ಏನಂತ ಕೇಳಿಲ್ಲ, ಯಾರು ಏನು ಅಂತಾನೆ.
ನೀವು ಅವ್ರಿಗೆ ವಾದ ಮಾಡ್ತಾ ಇದ್ರಿ, ಇಲ್ಲಿ ವಾದ ಮಾಡೋದು ಹೊರಗಡೆ ಹೋಗಿ ಮಾತಾಡ್ಕೊಳ್ಳಿ ಅಂತ ಹೇಳಿದ್.
ಅವ್ರಿಗೆಲ್ಲ ಸರ್, ನಾವು ನಿಮ್ಗೆ ಇಲ್ಲ ಇಲ್ಲ ಸರ್, ನಾನು ನಿಮ್ಗೆ ಕೇಳಿದೆ.
ಸರ್, ಇದು ಮಹೇಶ್ ಸರ್, ನಾವು ಮುಸಲ್ಮಾನರು ಅಣ್ಣ ತಮ್ಮದಿರ್ತಾರ.
ನಾನು ಕಂಪ್ಲೇಂಟ್ ಕೊಡಕ್ ಬಂದಿದ್ದೀನಿ ಅಂತ ನಿಮ್ಗೆ ಹೇಳಿದ್ದು ನಾನು.
ನಾವು ಇದುವರೆಗೂ ಒಂದು ಸಣ್ಣ ವಿಚಾರವಾಗೂ ನಾವು ಯಾವುದೇ ಘರ್ಷಣೆ ಮಾಡ್ಕೊಂಡಿಲ್ಲ ಇದುವರೆಗೂ, ಆಯ್ತಾ? ಹಾಗಿದ್ದೀವಿ. ಇವತ್ತಿನ ದಿವಸ ನೀವು ಇದ್ದ ಒಂದು ಸನ್ನಿವೇಶದಲ್ಲಿ ಒಂದು ದೊಡ್ಡ ಗಲಾಟೆ ಆಗುವಂತ ಪರಿಸ್ಥಿತಿ ನಿರ್ಮಾಣ ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಖಂಡಿತ ಇಲ್ಲ ಬಿಡಿ ಸರ್.
ಆಯ್ತಾ? ನೋಡಿ, ಇವತ್ತು ಮೊನ್ನೆ ದಿವಸ ಹೊಡೆದಿರೋದು ಒಂದು ಕಟ್ಟಡನ. ಈ ಹಿಂದೆ ಎಲ್ರು ಬಿ ಅವರು ಈ ಹಿಂದೆ ಇಡೀ ಎಲ್ಲಾ ಕಟ್ಟಡನ ಒಡ್ಕೊಂಡು ಅಲ್ಲೊಬ್ರು ದನ ಕಟ್ಕೊಂಡಿದ್ದಾರೆ, ಇಲ್ಲಿ ಒಬ್ರು ಕಾರ್ ನಿಲ್ಸಕ್ಕೆ ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ, ಇಲ್ಲೊಬ್ರು ಸೈಜ್ ಹಾಕೊಂಡಿದ್ದಾರೆ, ಇಲ್ಲೊಬ್ರು ಅವ್ರ ವಸ್ತುಗಳನ್ನ ತಂದು ಹಾಕೊಂಡು ಲಾಕ್ ಮಾಡ್ಕೊಂಡಿದ್ದಾರೆ. ಇದೇನು ಸ್ಕೂಲ್ ಕಟ್ಟಡನ ಸರ್? ಇದೇನು ವೇಶ್ಯವಾಟಿಕೆ ಕಟ್ಟಡನೋ ಏನು ಸರ್ ಇದು? ಸರ್ಕಾರಿ ಸ್ವತ್ತನ್ನ ಮುಟ್ಟನ ಅಂದ್ರೆ ಏನು ಸರ್? ಇವ್ರಿಗೆ ನಾಚಿಕೆ ಆಗಲ್ಲ ಸರ್? ಶಿಕ್ಷಣ ಇಲಾಖೆಯವ್ರಿಗೆ ಗೌರವ ಇಲ್ವಾ ಸರ್? ಇವ್ರ ಮನೆ ಒಳಗೆ ಏನಾದ್ರು ಹಂಗೆ ಅವಕಾಶ ಕೊಡ್ತಾರೆ ಸರ್ ಬೇರೆಯವ್ರಿಗೆ? ಏನ್ ಮಾಡ್ತಿದ್ರೆ ಇವ್ರು ಕೂತ್ಕೊಂಡು ತಾಲೂಕಲ್ಲಿ ಕೂತ್ಕೊಂಡು ಏನ್ ಆಡಳಿತ ನಡೆಸ್ತಾ ಇದ್ರ ನೀವು? ರೂಮ್ಗೆ ಬೀಗ ಹಾಕೊಂಡಿದಾರಲ್ಲ, ನೀವು ಕ್ರಮ ತಗೊಂಡಿದ್ರೆ ಏನಾದ್ರು?
ಸರ್, ಬೀಗ ನಮ್ಮ ಟೀಚರ್ ಹತ್ರನೇ ಇದೆ ಸರ್. ಖಂಡಿತವಾಗ್ಲೂ ಕೂಡ ಬೀಗ ಹಾಕಿರುವಂಥದ್ದು ನಮ್ಮ ಟೀಚರ್ ಹತ್ರ.
ಬನ್ನಿ. ದನಿನ್ ಕೊಟ್ಟಿಗೆ ಯಾರು ಕೇಳಿ ಮಾಡ್ಕೊಂಡ್ರು? ಇಲ್ಲಿ ನೋಡಿ, ಮಧ್ಯದಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡೆ, ಕಾರು ಶೆಡ್ ಮಾಡ್ಕೊಂಡಿದ್ದಾರೆ. ಯಾರ ಅಪ್ಪಂದು ಸರ್ ಇದು ಜಾಗ? ಅದಕ್ಕೇನೆ ಈಗ ಇಲ್ಲಿವ್ರು ಇದ್ದಂಗೆನೆ ಯಾವ್ಯಾವ ಬಿಲ್ಡಿಂಗ್ನಲ್ಲಿ ಯಾರ್ಯಾರು ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ, ಪ್ರತಿಯೊಬ್ಬರ ಮೇಲೆ ಕೇಸ್ ದಾಖಲೆ ಆಗಬೇಕು. ಸರ್ಕಾರಿ ಸ್ವತ್ತು ಅಂತ ಅಂದ್ರೆ ಮುಟ್ಟಕ್ಕೆ ಹೆದರಬೇಕು. ಎಲ್ಲೆಲ್ಲಿ ಬೇಕು ಶೆಡ್ ಹಾಕೊಂಡು ಎಲ್ಲೆಲ್ಲಿ ಬೇಕು ಇದು ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ. ಗಾಂಜಾ ಸೇದವ್ರು ಅದು ಎಲ್ಲೆಲ್ಲಿ ತತ್ತವ್ರೋ ಗೊತ್ತಿಲ್ಲ, ಭಾರಿ ಹುಡುಗರುಗಳು ಹಾಳಾಯ್ತಾವೆ. ಇಲ್ಲೇ ಈ ಬಿಲ್ಡಿಂಗ್ಗಳನ್ನ ಗಾಂಜಾ ಸೇದಕ್ ಮಡಿಕೊಂಡ್ಬಿಟ್ಟಿದ್ದಾರೆ. ದಯಮಾಡಿ ಯಾವುದೋ ಒಂದು ಇನ್ನೊಬ್ಬಂದು ಯಾವುದೋ ಒಂದು ವೈಯಕ್ತಿಕ ಆಸ್ತಿ ಅಲ್ಲ ಇದು, ಸರ್ಕಾರದ ಆಸ್ತಿ. ಇಲ್ಲಿ ಕಣ್ಣು ಕಾಣುವಂಥದ್ದೇನೆ. ಇಲ್ಲಿ ಯಾವನೋ ಪ್ರಾಪರ್ಟಿ ಹಾಕೊಂಡು ಬೀಗ ಹಾಕೊಂಡಿರೋದು ಅವ್ರ ಅಪ್ಪನ ಸೊತ್ತು ಅನ್ನಂಗೆ ಹಾಕೊಂಡಿರೋಂಥದ್ನೇ. ಇದು ವೆರಿಫೈ ಮಾಡಂಗೇನಿಲ್ಲ. ಬಂದು ಸ್ಪಾಟಿಗೆ ಕರೆಸಿ ನಿಮ್ಮ ನಿಲ್ಲಿಸ್ಕೊಂಡು ಈಗ ಒಡೆದು ಹಾಕಿ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ತಾ ಇರೋದು ಅಷ್ಟೇನೆ ಇಲ್ಲಿ.
ಕೊಡ್ಲಿ ಸರ್, ಅವ್ರು ತಗೊಂಡು ಕಂಪ್ಲೇಂಟ್ ಕೊಡಿ ಸರ್.
ಬರೀ ಇದು.
ಆಯ್ತಾಯ್ತು.
ನಮ್ಮ
ಒಂದು ನಿಮಿಷ.